ಸಾಲಗಳು ಸಾವಿರ ಇರಲಿ, ಲಕ್ಷ ಇರಲಿ, ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಈ ಒಂದು ಸಂಖ್ಯೆ ಬರೆದಿಟ್ಟು ಈ ಕೆಲಸ ಮಾಡುತ್ತಾ ಬಂದರೆ ಮಹಾಲಕ್ಷ್ಮೀ ದೇವಿ ಅನುಗ್ರಹದಿಂದ ಮೈತುಂಬ ಸಾಲಗಳಿದ್ದರೂ ತೀರಿ ಮಹಾ ಅದೃಷ್ಟ ನಿಮಗೆ ಒಲಿಯುತ್ತದೆ. ಈಗಿನ ಕಾಲದಲ್ಲಿ ಸಾಲಗಳಿಲ್ಲದೆ ಜೀವಿಸಲು ಸಾಧ್ಯವಾಗೋದಿಲ್ಲ. ಸಂಪಾದನೆ ಮಾಡಿ ತರುವ ಹಣ ಮನೆ ಖರ್ಚಿಗೆ, ಮಕ್ಕಳ ಓದಿಗೆ, ದಿನನಿತ್ಯದ ಜಂಜಾಟಕ್ಕೆ ಖಾಲಿಯಾಗಿ ಒಂದಲ್ಲ ಒಂದು ಸಮಸ್ಯೆಗೆ ಸಾಲ ಮಾಡಬೇಕಾದ ಪರಿಸ್ಥಿತಿ ಬಂದೇ ಬರುತ್ತದೆ. ಸಾಲ ಯಾವುದೇ ರೂಪದಲ್ಲಿರಲಿ, ಲಕ್ಷ್ಮಿ ಅನುಗ್ರಹದಿಂದ ಸಾಲ ತೀರಲು ಈ ಚಿಕ್ಕ ತಂತ್ರವನ್ನು ನಾವು ಹೇಳಿಕೊಡುವ ರೀತಿ ಮಾಡಿ ನೋಡಿ. ಕೆಲವೇ ದಿನಗಳಲ್ಲಿ ನಿಮ್ಮ ಮನೆ ಹಣ ಬಂಗಾರದಿಂದ ತುಂಬಿ ತುಳುಕುತ್ತದೆ. ಈ ತಂತ್ರ ಮಾಡಲು ಯಾವುದಾದರೂ ಶುಭ ದಿನವನ್ನು ನೀವೇ ಗುರುತು ಮಾಡಿಕೊಂಡು ಆರಂಭಿಸಬಹುದು. ಈ ತಂತ್ರ ಮಾಡಲು ಮೊದಲನೆಯದಾಗಿ ಒಂದು ಚಿಕ್ಕ ಡಬ್ಬಿ ಅಥವಾ ಪೆಟ್ಟಿಗೆ ಇರಬೇಕಾಗುತ್ತದೆ. ಮುಚ್ಚಳ ಇರುವಂತಹ ಒಂದು ಚಿಕ್ಕ ಡಬ್ಬಿಯ ಮೇಲೆ ಈ ಸಂಖ್ಯೆಗಳನ್ನು ಪೆನ್ ಅಥವಾ ಮಾರ್ಕರ್ ಸಹಾಯದಿಂದ ಬರೆಯಬೇಕು. ಐದು ಎರಡು ಸೊನ್ನೆ ಏಳು ನಾಲ್ಕು ಒಂದು ಎಂಬ ಸಂಖ್ಯೆಯನ್ನು ಡಬ್ಬಿ ಅಥವಾ ಪೆಟ್ಟಿಗೆ ಮೇಲೆ ಬರೆಯಬೇಕು. ನಿಮಗೆ ಯಾವುದೇ ಶುಭ ದಿನ ತಿಳಿದಿಲ್ಲ ಎಂದರೆ ಮಂಗಳವಾರ ಈ ಕೆಲಸವನ್ನು ಭಕ್ತಿಯಿಂದ ಮಾಡಿ. ಪೆಟ್ಟಿಗೆಯ ಮೇಲೆ ಈ ಸಂಖ್ಯೆ ಬರೆದ ಮೇಲೆ ಆ ಪೆಟ್ಟಿಗೆ ಒಳಗೆ ಚಿನ್ನದ ಬಣ್ಣವಿರುವ ಒಂದು ಐದು ರೂಪಾಯಿಯ ನಾಣ್ಯವನ್ನು ಇಡಬೇಕು. ಇದರ ಜೊತೆಗೆ ಐದು ಏಲಕ್ಕಿ ಕಾಯಿ, ಐದು ಲವಂಗ, ಐದು ಗೋಮತಿ ಚಕ್ರಗಳು, ಕೊನೆಯದಾಗಿ ಶ್ರೀಫಲ ಕಾಯಿಗಳು ಐದು. ಈ ಶ್ರೀಫಲ ಕಾಯಿಗಳು ಚಿಕ್ಕದಾಗಿರುತ್ತದೆ. ಪೂಜಾ ಸಾಮಗ್ರಿಗಳು ಸಿಗುವ ಅಂಗಡಿಯಲ್ಲಿ ದೊರೆಯುತ್ತದೆ. ಈ ಮಂಗಳಕರವಾದ ಎಲ್ಲಾ ವಸ್ತುಗಳನ್ನು ಲಕ್ಷ್ಮೀ ದೇವಿಯನ್ನು ನೆನೆದು ಆ ಡಬ್ಬಿ ಅಥವಾ ಪೆಟ್ಟಿಗೆಯಲ್ಲಿ ಇಡಬೇಕು. ಈ ವಸ್ತುಗಳನ್ನು ಇಟ್ಟ ಮೇಲೆ ಇದೇ ವಸ್ತುಗಳ ಮೇಲೆ ಸಿಂಧೂರವನ್ನು ಚಿಟಿಕೆಯಷ್ಟು ಹಾಕುತ್ತಾ ಶ್ರೀಂ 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 ಎಂದು ಐದು ಬಾರಿ ಹೇಳಿಕೊಳ್ಳಬೇಕು. ನಂತರ ಈ ಡಬ್ಬಿಯನ್ನು ದೇವರ ಕೋಣೆಯಲ್ಲಿ ವಿಶೇಷವಾದ ಜಾಗದಲ್ಲಿಟ್ಟು ನಿತ್ಯವೂ ಎರಡು ಅಗರಬತ್ತಿಗಳನ್ನು ಬೆಳಗಿಸಿ ಡಬ್ಬಿಯ ಮುಚ್ಚಳ ತೆಗೆದು ಐದು ಬಾರಿ ಶ್ರೀಂ ಎಂದು ಹೇಳುತ್ತಾ ಸ್ವಲ್ಪ ಸ್ವಲ್ಪ ಸಿಂಧೂರವನ್ನು ಡಬ್ಬಿ ಒಳಗೆ ಹಾಕಬೇಕು. ನಮ್ಮೆಲ್ಲ ಸಾಲಗಳು ಬೇಗ ತೀರಿ ಮನೆಗೆ ಮಹಾಲಕ್ಷ್ಮಿ ಆಗಮನ ಆಗಬೇಕು. ಸಾಲದ ಸುಳಿಯಿಂದ ಹೊರಬಂದು ನಿತ್ಯ ಸುಖ ಜೀವನ ಮಾಡಬೇಕು. ನಮಗೆ ಮನೆ ದೇವರ ಅನುಗ್ರಹದ ಜೊತೆಗೆ ಲಕ್ಷ್ಮೀನಾರಾಯಣರ ಕೃಪೆ ಬೇಕೆಂದು ಬೇಡಿಕೊಳ್ಳುತ್ತಾ ನಿತ್ಯ ಈ ಡಬ್ಬಿಗೆ ಪೂಜಿಸುತ್ತಾ ಬರಬೇಕು. ಹೆಂಗಸರ ಮುಟ್ಟಿನ ಸಮಸ್ಯೆ ಬಂದಾಗ, ಎಲ್ಲಾದರೂ ಊರಿಗೆ ಹೋಗಬೇಕು ಅಂದಾಗ ದಿನಗಳು ಅಂತರವಾದರೆ ಯಾವುದೇ ತೊಂದರೆ ಇಲ್ಲ. ಈ ವಿಶೇಷ ಕೆಲಸವನ್ನು ನಿಮ್ಮ ಸಾಲಗಳು ತೀರುವ ತನಕವೂ ಮಾಡುತ್ತಾ ಬನ್ನಿ. ಶೀಘ್ರವಾಗಿ ಎಲ್ಲ ಸಾಲಗಳಿಂದ ಮುಕ್ತಿ ದೊರೆಯುತ್ತದೆ. ಸಾಲಗಳು ತೀರಿದ ಮೇಲೆ ಇದೇ ತಂತ್ರವನ್ನು ದುಡ್ಡು ಬರಲಿ ಎಂಬ ಸಂಕಲ್ಪದಿಂದ ಮುಂದುವರೆಸಬೇಕು. ಐದು ಎರಡು ಸೊನ್ನೆ ಏಳು ನಾಲ್ಕು ಒಂದು ಎಂಬ ಈ ಸಂಖ್ಯೆಗಳಿಗೆ ವಿಶೇಷ ಶಕ್ತಿ ಇದೆ. ಹಣವನ್ನು ಆಕರ್ಷಿಸಲು, ಹಣದ ಕಠಿಣ ಕಷ್ಟಗಳನ್ನು ದೂರ ಮಾಡಲು ಈ ಸಂಖ್ಯೆಗಳನ್ನು ಹೆಚ್ಚು ಬಳಸಲಾಗುತ್ತದೆ.
ನೀವು ಡಬ್ಬಿಯ ಮೇಲೆ ಬರೆದ ಸಂಖ್ಯೆಗಳು ಅಳಿಸಿ ಹೋದರೆ ಮತ್ತೆ ಮತ್ತೆ ಆ ಸಂಖ್ಯೆಗಳನ್ನು ಬರೆಯಬೇಕು. ಈ ತಂತ್ರ ಮಾಡುವುದರ ಜೊತೆಗೆ ಸಾಲಗಳು ಹೆಚ್ಚಿದ್ದವರು ಮನೆಯಲ್ಲಿ ಇರಬೇಕಾದರೆ, ಪ್ರಯಾಣಿಸಬೇಕಾದರೆ, ಕೆಲಸ ಮಾಡಬೇಕಾದರೆ ಈ ಸಂಖ್ಯೆಗಳನ್ನು ಪಠಿಸಬೇಕು. ನೀವು ಡಬ್ಬಿಯ ಒಳಗೆ ಹಾಕುವ ಸಿಂಧೂರ ಹೇಗೆ ಹೆಚ್ಚುತ್ತಾ ಹೋಗುತ್ತದೋ ಅದೇ ರೀತಿಯಲ್ಲಿ ಮನೆಗೆ ದುಡ್ಡಿನ ಆಗಮನ ಆಗುತ್ತದೆ. ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸ್ಥಿರ ನಿವಾಸ ಮಾಡಲು ಆರಂಭಿಸುತ್ತಾಳೆ. ಡಬ್ಬಿಯಲ್ಲಿಟ್ಟ ಮಂಗಳಕರ ವಸ್ತುಗಳ ಪ್ರಭಾವದಿಂದ ಹಾಗೂ ವಿಶೇಷ ಸಂಖ್ಯೆಗಳ ಶಕ್ತಿಯಿಂದ ಮನೆಯಲ್ಲಿ ಕೆಲಸಕ್ಕೆ ಹೋಗುವವರ ಜೀವನದಲ್ಲಿ ಯಶಸ್ಸು, ಹಣದ ಹರಿವು ಚೆನ್ನಾಗಿ ಆಗುತ್ತದೆ. ಪುರುಷರಾಗಲಿ ಸ್ತ್ರೀಯರಾಗಲಿ ಈ ಕೆಲಸವನ್ನು ಮಂಗಳವಾರ ಆರಂಭಿಸಿ ನಿತ್ಯವೂ ಮಾಡುತ್ತಾ ಬರಬಹುದು. ನಿತ್ಯ ಸ್ನಾನ ಮಾಡಿಯೇ ಈ ತಂತ್ರ ಮಾಡಬೇಕು ಅಂತೇನಿಲ್ಲ. ಕೈಕಾಲು ಮುಖ ತೊಳೆದು ಈ ಕೆಲಸವನ್ನು ಮಾಡಬಹುದು. ಮಾಂಸಾಹಾರ ಸೇವಿಸಿದ ದಿನ ಮಾತ್ರ ಈ ತಂತ್ರ ಹಾಗೂ ವಿಶೇಷ ಪೂಜೆಯನ್ನು ಮಾಡಬಾರದು. ಸಾಲಗಳು ತೀರಲು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟ ಈ ವಿಶೇಷ ತಂತ್ರ ನಿಮಗೆ ಇಷ್ಟವಾದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ.